ಆತ್ಮೀಯ ಸ್ನೇಹಿತರೆ, ನಾವಿಂದು ನುಗ್ಗೆಕಾಯಿ ಗಿಡ, ಗೋಡಂಬಿ, ಪಪಾಯ, ನುಗ್ಗೆಕಾಯಿ ಗಿಡವನ್ನು ಹಚ್ಚುವುದು ಸುಲಭ ವಿಧಾನವನ್ನು ಹೇಳಿಕೊಡ್ತೇನೆ, ಬನ್ನಿ. ಮತ್ತು ಮಾವಿನ ಗಿಡ, ಈ ಮೂರು ಸಸಿಯನ್ನು ಇಂದು ಹಚ್ಚಿ ಪರಿಸರ ಬೆಳೆಸುವ ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಿದ್ದೇನೆ. ಹಚ್ಚುವ ಸುಲಭ ವಿಧಾನವನ್ನು ಹೇಳಿಕೊಡ್ತೇನೆ, ಬನ್ನಿ. ಎಲ್ಲರೂ ಪರಿಸರ ಬೆಳೆಸಿ, ಪರಿಸರ ಉಳಿಸಿ. ಒಂದು ಸಣ್ಣ ಪ್ರಮಾಣದ ಪಾತಿಯನ್ನು, ಗುಂಡಿಯನ್ನು ತೆಗೆಯಬೇಕು. ಸಾಮಾನ್ಯ ಜನರು ಮತ್ತು ಕೃಷಿ ಉದ್ಯಮಿಗಳೇ ಹೇಳ್ತಾರೆ, ಗುಂಡಿಯನ್ನು ಅಧಿಕ ಪ್ರಮಾಣದಲ್ಲಿ ತೋಡ ತೋಡಬಾರದು, ಮೇಲ್ಮಟ್ಟದಲ್ಲಿ ಮಾತ್ರ ತೋಡಬೇಕು. ಎದೆಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ನೆಲಕ್ಕೆ ಬಿದ್ದ ಬೀಜ ಎಂದಾದರೂ ಒಂದು ದಿನ ಫಸಲು ನೀಡುವುದಯ್ಯ. ನಾವಿಂದು ನನ್ನ ಕೈಯಾರೆ ಬೆಳೆಸಿದಂಥ ಮಾವಿನ ಗಿಡ ಮತ್ತು ನುಗ್ಗೆ ಗಿಡವನ್ನು ಹಚ್ತಾ ಇದ್ದೀನಿ, ಬನ್ನಿ. ಇದು ವೇಸ್ಟ್ ಕವರ್, ಉಪ್ಪಿನ ಕವರ್. ನಾವು ಕಿರಾಣಿ ಅಂಗಡಿಯಲ್ಲಿ ತರ್ತಕ್ಕಂಥ ವೇಸ್ಟ್ ಕವರ್ ಅಂದ್ರೆ ನಿರುಪಯುಕ್ತ ಕವರ್ನಲ್ಲಿ ಬೀಜವನ್ನು ಹಾಕಿ ನನ್ನ ಕೈಯಾರೆ ನಾನೇ ಬೆಳೆಸಿದ್ದೀನಿ, ಬನ್ನಿ. ನೀವೆಲ್ಲರೂ ನರ್ಸರಿಯಲ್ಲಿ ತರುವುದು ಅಷ್ಟು ಶುದ್ಧ ಅಲ್ಲ, ಕ್ಷೇಮವಲ್ಲ. ಸ್ವಂತ ನಿಮ್ಮ ಕೈಯಾರೆ ನೀವೇ ಬೆಳೆಸುವುದು ಭಾಳ ಉಪಯುಕ್ತ. ಇದರಲ್ಲಿ ಎರಡು ನುಗ್ಗೆ ಗಿಡ ಇದೆ. ಒಂದೇ ನುಗ್ಗೆ ಗಿಡ ಇದ್ದರೆ ಅಷ್ಟೇ ಸಾಕು. ಇನ್ನೊಂದು ನುಗ್ಗೆ ಗಿಡನ ರಿಮೂವ್ ಮಾಡಿಕೊಳ್ಳಬಹುದು, ತೆಗಿಬೋದು. ಇದನ್ನು ಬೇರೆ ಗಿಡದಲ್ಲಿ ಹಚ್ಚಲು ಸಹಾಯಕವಾಗುತ್ತದೆ. ಈ ರೀತಿ ಹಚ್ಚಿದ ನಂತರ ಹೊಲದಲ್ಲಿರ್ತಕ್ಕಂಥ ಫಲವತ್ತಾದ ಮಣ್ಣನ್ನೇ ಇದಕ್ಕೆ ಹಾಕುವುದು ಸೂಕ್ತ. ಹಚ್ಚುವ ಪೂರ್ವದಲ್ಲಿ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಬೇಕು. ಈ ರೀತಿ ನೀರನ್ನು ಹಾಕುವುದರಿಂದ ಗಿಡ ಒಣಗುವ ಸಂಭವತೆ ಕಡಿಮೆ ಇರುತ್ತದೆ.
ನಿಧಾನಕ್ಕೆ ಮೆಲ್ಲಗೆ ಮಣ್ಣನ್ನು ಹಾಕಬೇಕು. ಹಾಕಿದ ನಂತರ ಇದರಲ್ಲಿ ನಾನಾ ವಿಧದ ಗಿಡ, ನಾನಾ ವಿಧದ ಸಸಿಗಳು ಇವೆ. ಅವುಗಳನ್ನು ಕ್ಷೇಮ, ಅವುಗಳಿಗೆ ತೊಂದರೆ ಹಾಕದಂತೆ ಹಚ್ತಾ ಇದ್ದೀನಿ. ಆನಂತರ ಮೇಲ್ಮಣ್ಣು ಇನ್ನೊಂದು ರಿಮೂವ್ ಮಾಡಿರ್ತಕ್ಕಂಥ ಗಿಡಗಳಿಗೆ ಈ ರೀತಿ ಮಣ್ಣನ್ನು ಹಾಕಿ ಈ ರೀತಿ ಇಡಬೇಕು. ಈ ರೀತಿ ಉಂಡೆ ಕಟ್ಟುವುದರಿಂದ ಗಿಡ ಒಣಗುವುದಿಲ್ಲ. ಇದನ್ನು ಇನ್ನೊಂದು ಕಡೆ ಹಚ್ಚಲು ಸಹಾಯಕವಾಗುತ್ತದೆ. ಸೈಲೆಂಟ್ ಮುಗಿಯಿತು. Virupakshappa Palled YouTube channel subscriber ಮಾಡಿ.
ಬಾ ಬಾರೋ ಸುಸ್ಲಪ್ಪ.